ಸಮಯದ ಆರಂಭದಿಂದಲೇ ಒಂದು ಪ್ರಶ್ನೆ ಮನುಷ್ಯನನ್ನು ಸದಾ ಕಾಡುತ್ತಿದೆ. ತಾನು ತನ್ನ ಸಂಬಂಧದಲ್ಲಿ ಅದೆಷ್ಟು ಹೆಚ್ಚು ಸುಖ ಮತ್ತು ಅದೆಷ್ಟು ಕಡಿಮೆ ದುಃಖವನ್ನು ಹೇಗೆ ಸಾಧಿಸಬೇಕು ಎಂಬುದನ್ನು. ನಿಮ್ಮ ಸಂಬಂಧಗಳೆಲ್ಲ ನಿಮಗೆ ಪರಿಪೂರ್ಣ ಸಂತೋಷ ಕೊಟ್ಟಿದೆಯೇ? ಯೋಚಿಸಿ ನೋಡಿ. ನಮ್ಮ ಜೀವನ ಸಂಬಂಧಗಳ ಮೇಲೆ ಆಧಾರಿತವಾಗಿದೆ ಮತ್ತು ನಮ್ಮ ಸುರಕ್ಷತೆ ಸಂಬಂಧಗಳ ಮೇಲೆ ಆಧಾರಿತವಾಗಿದೆ. ಆದ್ದರಿಂದಲೇ ನಮ್ಮ ಜೀವನದ ಎಲ್ಲ ಸುಖಗಳ ಆಧಾರವು ಸಂಬಂಧವೇ ಆಗಿದೆ. ಆದರೂ ನಮಗೆ ಸಂಬಂಧದಲ್ಲಿ ಹೆಚ್ಚಾಗಿ ದುಃಖವೇಕೆ ದೊರೆಯುತ್ತಿದೆ? ಯಾವಾಗಲೂ ಘರ್ಷಣೆಗಳು ಸಂಬಂಧದಿಂದಲೇ ಏಕೆ ಉತ್ಪತ್ತಿಯಾಗುವೆ ಎಂದಾದರೂ ಯೋಚಿಸಿದ್ದೀರಾ? ಯಾವಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ವಿಚಾರವನ್ನು ಸ್ವೀಕರಿಸುವುದಿಲ್ಲವೋ, ಅದರಲ್ಲಿ ಪರಿವರ್ತನೆ ಮಾಡುವ ಪ್ರಯತ್ನ ಮಾಡುವನೋ, ಆಗಲೇ ಘರ್ಷಣೆ ಹುಟ್ಟಿಕೊಳ್ಳುತ್ತದೆ. ಅಂದರೆ ಎಷ್ಟು ಹೆಚ್ಚು ನಿರಾಕರಣೆಯೋ ಅಷ್ಟು ಹೆಚ್ಚು ಘರ್ಷಣೆ ಮತ್ತು ಎಷ್ಟು ಹೆಚ್ಚು ಸ್ವೀಕಾರವೋ ಅಷ್ಟು ಹೆಚ್ಚು ಸುಖ ಪ್ರಾಪ್ತಿಯಾಗುತ್ತದೆ. ಇದೇ ವಾಸ್ತವವಾಗಿದೆ. ಒಂದು ವೇಳೆ ಮನುಷ್ಯ ತನ್ನ ನಿರೀಕ್ಷೆಗಳ ಮೇಲೆ ಅಂಕುಶ ಹಾಕಿ ತನ್ನ ವಿಚಾರಗಳನ್ನು ಬೇರಾವುದೋ ಒಬ್ಬ ವ್ಯಕ್ತಿಯ ಪರಿವರ್ತನೆಯ ಬದಲು ತನ್ನ ಅಂತರಂಗದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದರೆ ನಾವು ಸಂಬಂಧಗಳಲ್ಲಿ ಸಂತೋಷವನ್ನು ಹುಡುಕುವುದು ಇಷ್ಟು ಕಷ್ಟವಾಗುವುದು ಸಾಧ್ಯವೇ ಇಲ್ಲ. ಅಂದರೆ ಸ್ವೀಕಾರ ಭಾವವೇ ಸಂಬಂಧದ ವಾಸ್ತವಿಕ ಅರ್ಥವಾಗಿದೆ.